ಬುಲ್ಲಲ್ಲಿ ಕ್ರಾಸ್ ಮಾಡೋದು ಒಳ್ಳೆಯದು ಸರ್. ಸಿಮನ್ಸ್ ರಿಟರ್ನ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ ಸರ್. ನಾಲ್ಕು ವರ್ಷ ಆಗಿದೆ, ನಾಲ್ಕಲ್ಲಿದೆ ಸರ್. ಈ ಥರ ಕರು ಏನು ಬರ್ತೈತೆ ಅದಕ್ಕೆ ನಾನು ಇದು ಕ್ರಾಸ್ ಮಾಡೋಕೆ ಬರಲ್ಲ ಸರ್. ಬ್ಲಡ್ ಲೈನ್ ಒಂದೇ ಆಗುತ್ತೆ. ಎಂಟು ತಿಂಗಳು ಒಂಬತ್ತು ತಿಂಗಳು ಆಗಂತ ಸರ್. ಅವಕ್ಕೆ ತುಪ್ಪ ಕೊಡ್ತೇವೆ ಸರ್ ನಾವು. ಬಾಡಿ ಇದಾಗ್ತೀವಿ ಮತ್ತು ಕೆಸ ಅಡರ್ ಏನು ಕ್ವಾಲಿಟಿ ಏನೇ ಸರ್ ಚಲೋ ಬರುತ್ತೆ ಸರ್. ಸರ್ ಡೆಲಿವರಿ ಆದ ಗಜ್ಗೆ ನಾವು ಸ್ವಲ್ಪ ಒಣ ಮೇವು ಜಾಸ್ತಿ ಕೊಡ್ತೀವಿ ಸರ್. ಡೆಲಿವರಿ ಆದ ಗಜ್ಗೆನೇ ಸರ್ ಬೆಲ್ಲ ಹಾಕ್ತೀವಿ ಸರ್ ನಾವು ಎಮ್ಮೆಗೆ.
ಎಮ್ಮೆ ಕೊಡ್ತೀವಿ.
ಪೂರಾ ಕ್ಯಾಲ್ಸಿಯಂ ಹಾಲು ಇರುತ್ತೆ ಸರ್ ಅದು.
ಹೌದು.
ಅದು ಎಷ್ಟು ಒಮ್ಮೆ ಕುಲ ಮಾಡಿದಾಗ ಒಮ್ಮೆ ಡೌನ್ ಆಗಿಬಿಡುತ್ತೆ. ಅದು ನಾವು ಅದನ್ನ ಎಷ್ಟು ಜಾಸ್ತಿ ಕುಡ್ಸೋ ಅದು ಮುಂದೆ ಫ್ಯೂಚರ್ದಾಗ ಕೆಲಸ ಮಾಡುತ್ತೆ ಸರ್. ಅದು ಅಷ್ಟು ತಾಕತ್ತಿದೆ ಸರ್ ಗಿಪ್ಪದ ಹಾಲ್ದ ಸರ್. ಹೆಣ್ಕರು ಆದಾಗ ನಾನು ಒಂದು ಒಂದು ಲಕ್ಷ ಎರಡು ಲಕ್ಷ ರೆಡಿ ಆಯ್ತು ಸರ್. ಇದ್ರ ಮೇಲೆ ಎಷ್ಟು ನಾನು ಭಕ್ತಿ ಇದೇನೆಂದ್ರೆ ಸರ್, ಮನೇಲಿ ಒಂದು ದಿವಸ ಏನು ತೊಗೊಂಡು ಹೋಗ್ತೀನೋ ಗೊತ್ತಿಲ್ಲ ಸರ್. ಇವಕ್ಕೆ ಏನಾರು ಬೇಕಾದ್ರೆ ತೊಗೊಂಡ್ಬರ್ತೀನಿ ಸರ್ ನಾನು. ಸಾಂಗ್ ಹಚ್ತೇವೆ ಸರ್, ಹೋಮ್ ಥಿಯೇಟ್ರ್ ಇದೆ, ಅವಕ್ಕೆಲ್ಲ ಸಾಂಗ್ ಕೇಳಿಸ್ತೇವೆ ಸರ್.
ಇಲ್ಲ, ಹಾಡು ಕೇಳ್ತವೆ ಅವು, ಎಂಜಾಯ್ ಮಾಡ್ತವೆ.
ಕೇಳ ಕೇಳ್ತದೆ ಸರ್. ಅವಕ್ಕೆ ಇದು ರೆಸ್ಪಾನ್ಸ್ ಮಾಡಲ್ಲ, ಮಾತಾಡೋಕೆ ಬಾಯಿಲ್ಲ ಅಷ್ಟೇ ಸರ್. ಪ್ರತಿಯೊಂದು ಅಬ್ಸರ್ವೇಷನ್ ಇದೆ ಸರ್ ಅದು. ಎಮ್ಮೆ ಹತ್ತು ಕರು ಬಿಟ್ಟಾಗ ಆ ಕರು ಕಡೆನೇ ಹೋಗಿ ನಿಲ್ತದೆ ಸರ್ ಎಮ್ಮೆ ಅದು.
ಹೌದು
ಆದ್ರ ಮಗಳು ಅವಕ್ಕೆ ಹೆಂಗೆ ಗೊತ್ತಿರುತ್ತೆ ಸರ್, ಎಲ್ಲ ಸೇಮೇ ಇರ್ತಾವೆ ಸರ್. ಹ್ಞೂ
ಸರ್. ಇಷ್ಟು ಎಮ್ಮೆಗಳು ಇರೋದ್ರಿಂದ ಬುಲ್ ಯಾವುದಿದೆ ಸರ್ ನಿಮ್ಮಲ್ಲಿ?
ಬುಲ್ ಸರ್ ನಮ್ಮದು ಓನ್ ಬುಲ್ ಸರ್. ನಾನೇ ರೆಡಿಯಾಗಿ ಪೈಲ ಒಂದು ತಂದಿದ್ದು ಸರ್, ಅದನ್ನು ಈ ರೆಡಿ ಆಗಂತಲೇ ಅದಕ್ಕೆ ಇದು ಕೊಟ್ಟಿದ್ದೀನಿ ಸರ್. ಇದು ನಂದು ಇಪ್ಪತ್ತು ಲೀಟ್ರ್ ಎಮ್ಮೆ ಬುಲ್ನೇ ನಾನು ರೆಡಿ ಮಾಡಿದ್ದೇನೆ. ಈ ಸಿಂಗ್ವಾ ಹರಿಯಾಣದಲ್ಲಿ ಸಿಂಗ್ವಾ ಕಾಸ್ ಅಂತ ಒಂದು ಊರಲ್ಲಿ ಪಂಚಾಯತಿ ಬುಲ್ಲಿಂದ ರೆಡಿ ಆದ ಸರ್ ಇದು. ಆ ಥರ ರೆಕಾರ್ಡ್ ಆ ಥರದ ಬುಲ್ಲನ್ನೇ ನಾ ಈಗ ಕಂಟಿನ್ಯೂ ಅದನ್ನು ಬ್ರೀಡ ರೆಡಿ ಮಾಡ್ತೀನಿ. ಮತ್ತೆ ಈಗ ಮೊನ್ನೆ ಒಂದು ತೊಗೊಂಬಂದೀನಿ ಸರ್.
ಓಕೆ.
ಆ ಅದು ಈಗ ಇಷ್ಟೇ ಸಣ್ಣದಿದೆ, ಇದು ಮುಂದಿನ ಫ್ಯೂಚರ್ ಅದು ರೆಡಿ ಮಾಡ್ತಾಯಿದ್ದೀನಿ ಸರ್.
ಎಷ್ಟು ವರ್ಷ ಆಗಿದೆ ಸರ್ ಇದಕ್ಕೆ?
ಇದು ನಾಲ್ಕು ವರ್ಷ ಆಗಿದೆ ಸರ್, ನಾಲ್ಕು ವರ್ಷ ಆಗಿದೆ, ನಾಲ್ಕಲ್ಲಿದೆ ಸರ್.
ಓಕೆ, ಜಾಸ್ತಿ ದಪ್ಪನೂ ಇಲ್ಲ, ಜಾಸ್ತಿ ಸಣ್ಣನೂ ಇಲ್ಲ.
ಹಾಂ ಸರ್. ಮತ್ತು ಜಾಸ್ತಿ ದಪ್ಪ ಪಿಪ್ಪ ಆದ್ರೂ ಸರ್ ಸ್ವಲ್ಪ ಇದಾಗುತ್ತೆ ಸರ್. ಅದು ಒಂದು ಏನು ಮಿಲ್ ಮೀಡಿಯಮ್ದಾಗ ಇಟ್ಕೊಂಡ್ಬಿಟ್ಟಿದೆ ಸರ್.
ಈಗ ನೀವು ಸೆಮೆನ್ಸ್ ಹಾಕ್ಸಲ್ಲ ಅಂದರೆ ಬುಲ್ ಕೈಲೇ ಕ್ರಾಸಿಂಗ್ ಮಾಡಿಸೋದು ಎಲ್ಲ ಎಮ್ಮೆ.
ಸೆಮೆಂಟ್ಸ್ ಹಾಕಲ್ಲ ಸರ್, ಬುಲ್ ಕೈಲೇ ಕ್ರಾಸಿಂಗ್ ಮಾಡ್ತೀವಿ ಸರ್. ಸಿಮೆಂಟ್ಸ್ ಹಾಕ್ತೀವಿ ಸರ್, ಇಂಪಾರ್ಟೆಂಟ್ ಸಿಮೆಂಟ್ ಇದ್ರೆ ಹಾಕ್ತೀವಿ ಸರ್. ಈಗ ಇಂಪಾರ್ಟೆಂಟ್ ಎಮ್ಮೆ ಇತ್ತಂದ್ರೆ ಅದಕ್ಕೆ ಈ ಬುಲ್ ತಿಗ ಮುಂದಿನ ಸಿಮೆಂಟ್ ಯಾವುದಿದ್ರೆ ಯೂಸ್ ಮಾಡ್ತೀವಿ ಸರ್. ಈಗ
ಸೆಮೆನ್ ಎಲ್ಲಿ ತರಿಸ್ಕೊಳ್ತೀರಾ ನೀವು?
ನಾವು ಹರಿಯಾಣದಿಂದನೇ ತರ್ತೇನೆ ಸರ್, ಇಲ್ಲಿ ಮಹಾರಾಷ್ಟ್ರದಿಂದ ಎ ಬಿ ಸಿ ಸಿಮನ್ ಬ್ಯಾಂಚಿಂದ ತರ್ತೇನೆ ಸರ್. ಎಲ್ಲಿ ಇಂಪಾರ್ಟೆಂಟ್ ಸಿಮನ್ ಎಲ್ಲಿ ತೊಗೊಂಬರ್ತೀನಿ ಸರ್. ಇಂಪಾರ್ಟೆಂಟ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಕ್ಯಾರೆಟ್ ಇರ್ಬೇಕು ಸರ್ ಅಂತ ತೊಗೊಂಬರ್ತೀನಿ ಸರ್.
ಹ್ಞೂ ಹ್ಞೂ ಎಷ್ಟಾಗ್ಬೋದು ಸರ್ ಒಂದು ಸೆಮೆನ್ಸ್ಗೆ ನೀವು ತರಿಸಿ ಹಾಕ್ತೀರ?
ಎಲ್ಲ ಚೆಕ್ ಐದುನೂರಿಂದ ಸ್ಟಾರ್ಟ್ ಇದೆ ಸರ್, ಐದುನೂರು ಸಾವಿರನೂ ಇದೆ ಸರ್.
ಹ್ಞೂ, ಐನೂರು.
ಸೆಕ್ಸೆಡ್ ಸಿಮನ್ ಅಂತೂ ಬಂದಿದೆ ಸರ್ ರೀಸೆಂಟಾಗಿ sir.
ಹ್ಞೂ ಹ್ಞೂ
A B C business ಎಮ್ಮೆಗಳು ಸೆಕ್ಸೆಡ್ ಸಿಮ್ ಅಂತ ಬಂದವು ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹೆಣ್ಣು ಕರ ಹುಟ್ಟುವೆ ಸರ್. ನಾನು ಒಂದು ಸಲ ಟ್ರೈ ಮಾಡಿದೆ ಸರ್, ಆದರೂ ಸ್ವಲ್ಪ ಯಾಕೋ ಫೇಲ್ಯೂರ್ ಜಾಸ್ತಿ ಆಗತ್ತೆ ನೀನು ಬಿಟ್ಟಿದ್ದೇನೆ ಸರ್.
ಸರ್, ಈಗ ಸೆಮೆನ್ಸ್ ಹಾಕ್ಸುವಂಥದ್ದು ಒಳ್ಳೆಯದಾ ಇಲ್ಲ ಬುಲ್ಲಲ್ಲಿ ಕ್ರಾಸ್ ಮಾಡುವಂಥದ್ದು ಒಳ್ಳೆಯದು?
ಬುಲ್ಲಲ್ಲಿ ಕ್ರಾಸ್ ಮಾಡೋದು ಒಳ್ಳೆಯದು ಸರ್.
ಬುಲ್ಲಲ್ಲಿ ಕ್ರಾಸ್ ಮಾಡೋದು.
ಬುಲ್ ಸ್ವಲ್ಪ ಸಿಮನ್ಸ್ ರಿಟರ್ನ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ ಸರ್.
ಹ್ಞೂ ಹ್ಞೂ
ಬುಲ್ ಆದರೆ ಏನು ರಿಟರ್ನ್ ಆಗೋ ಕಮ್ಮಿ ಜಾಸ್ತಿ ಕಮ್ಮಿ ಇರುತ್ತೆ ಸರ್, ಕಮ್ಮಿ ಸರ್, ನಿಂತ್ಕೊಳ್ಳುತ್ತೆ ಸರ್ ಜಲ್ದಿ.
ಕಮ್ಮಿ ನಿಂತ್ಕೊಳ್ಳುತ್ತೆ, ಗಬ್ಬ ಆಗಿರೋದ್ರಿಂದ ನ್ಯಾಚುರಲ್.
ನ್ಯಾಚುರಲ್ ಸರ್ ಅದು. ಏನೇ ಮಾಡಿದ್ರು ನ್ಯಾಚುರಲ್ ನ್ಯಾಚುರಲ್ ಆಗಿರುತ್ತೆ ಸರ್. ನಾವು ಏನೋ ವೈಜ್ಞಾನಿಕ ಏನೋ ಒಂದು ಸ್ವಲ್ಪ ಅದು ಅದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನ್ಯಾಚುರಲ್ ಆಗೋದಷ್ಟು ಜಲ್ದಿ ಸರ್ ನಾವು ಈ ಥರದಲ್ಲಿ ಆಗಲ್ಲ ಸರ್. ಸಿಮನ್ದಲ್ಲಿ ಜಲ್ದಿ ಒಂದೊಂದು ನಿಟ್ಕೋತಾವೆ ಇಲ್ಲ ಅನ್ನಲ್ರಿ, ಕರ್ನೆ ಸ್ವಲ್ಪ ಫೇಲ್ಯೂರ್ ಜಾಸ್ತಿ ಇದೆ ಸರ್ ಸಿಮನ್ದಲ್ಲಿ.
ಓಕೆ
ಅದು ಏನಾಗುತ್ತೆ ಸ ಅವ್ರದ್ದು ಏನು ಡಾಕ್ಟ್ರು ಇದು ಮಾಡಿರ್ತಾರೆ ಸಿಮೆಂಟ್ ಸರ್, ಆ ಸ್ಟ್ರಾ ಅಲ್ಲಿ ಎಲ್ಲ ಅವ್ರು ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ಏನು ಜಲ್ದಿ ಕ್ವಾ ಇದಾಗ್ತದೆ ಸರ್. ಸ್ವಲ್ಪ ಕ್ವಾಲಿಟಿ ಡೌನ್ ಆಗಿರೋದನ್ನ ಅದು ಸ್ವಲ್ಪ ಇದಾಗುತ್ತೆ ಸರ್. ಸರ್ ಹಾಂ, ಒಂದೇ ಬುಲ್ ಸರ್.
ಈಗ ನಲ್ವತ್ತು ಎಮ್ಮೆಗಳಿದೆ ನೀವು ಎಮ್
ಈಗ ನನ್ನ ಮುಂದಿನ ಫ್ಯೂಚರ್ ನನ್ನ ಏನು ಅದ್ರ ಕರುಗಳು ಬ್ರೀಡಿಂಗ್ ಮಾಡ್ದು ಇದ್ರ ಕರುಗಳಿಗೆ ಏನು ಬ್ರೀಡಿಂಗ್ ಮಾಡ್ತಾ ಇದ್ದೇನೆ ಸಲ, ಅದನ್ನು ಚೇಂಜ್ ಮಾಡ್ಬೇಕು ನನಗೆ. ಇದ್ರ ಕರು ಏನು ಬರ್ತೈತೆ ಅದಕ್ಕೆ ನಾನು ಇದು ಕ್ರಾಸ್ ಮಾಡೋಕೆ ಬರಲ್ಲ ಸರ್. ಬ್ಲಡ್ ಲೈನ್ ಒಂದೇ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಸಿಮನ್ ನಿಲ್ಲ ಇದು ನಿಲ್ಲಂಗಿಲ್ಲ ಸರ್. ಅದು ಬ್ಲಡ್ ಲೈನ್ ಒಂದೇ ಆದ್ರೆ ಇದು ನಿಲ್ಲಂಗಿಲ್ಲ, ಅದನ್ನು ಚೇಂಜ್ ಮಾಡ್ಬೇಕು ಸರ್.
ಹೌದೌದು
ಈಗ ಒಂದೇ ರಕ್ತದ ಗುಣ ಆಗಿತ್ತು ಸರ್, ಪ್ರೆಗ್ನೆನ್ಸಿ ನಿಲ್ಲಲ್ಲ ಸರ್.
ಹೌದಲ್ಲ. ಹ್ಞೂ
ಅದಕ್ಕೆ ಏನು ಚೇಂಜ್ ಮಾಡಿ ಈಗ ಒಂದು ನಾವು ಕರುಗಳು ರೆಡಿ ಆಗುತ್ತಾ ಬ್ರೀಡಿಂಗ್ ಬರುತ್ತೆ ಟೈಮ್ದಾಗ ಇದು ಚೇಂಜ್ ಮಾಡ್ಬೇಕು ಸರ್ ನಾನು.
ಓಕೆ
ಮತ್ತು ಅದಕ್ಕೆ ಈಗ ಫ್ಯೂಚರ್ ಬುಲ್ ಅಂತ ಒಂದು ರೆಡಿ ಮಾಡ್ತಾಯಿದ್ದೀನಿ ಸರ್. ಡಿಲಿವರ್ದು ಜಾಸ್ತಿ ಆಗ್ಬೇಕು ಸರ್, ತೆನೆ ಅದು ಒಂದು ಕಡೆ ಮಾಡಿಬಿಡ್ತೀವಿ ಸರ್. ಕಮ್ಮಿ ಇದ್ದಾಗ ಎಲ್ಲ ಒಂದೇ ಇರ್ತಾರೆ ಸರ್. ಅಂದರೆ ಏನಾಗಿದೆ, ಒಂದು ಜಾಗದಲ್ಲಿ ಶೆಟ್ ಆಗಿದ್ದೆ ಸರ್. ಈಗ ನಾವು ಸ್ವಿಮ್ಮಿಂಗ್ ಪೂಲ್ ಬಿಡ್ತೇವಲ್ಲ ಸರ್, ಅದು ಡೈರೆಕ್ಟಾಗಿ ಅದ್ರ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಬಿಡುತ್ತೆ ಸರ್. ಅದು ಮತ್ತೆ ಚೇಂಜ್ ಮಾಡಿದ್ರೆ ಮತ್ತೆ ಅದು ಹೊಂದ್ಕೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್.
ಓಕೆ ಓಕೆ
ಅದಕ್ಕೆ ಸಪ್ರೇಟ್ ಸಪ್ರೇಟ್ ಏನು ಮಾಡಲ್ಲ, ಏನು ಶೆಟ್ ಇದೆ ಅಲ್ಲೇ ಶೆಟ್ ಮಾಡಿಬಿಡ್ತೀವಿ ಸರ್ ಅದನ್ನು. ಹಾಂ ಸರ್.
ತನಿಯಾದ ಮುರ್ರೆ ಎಮ್ಮೆಗಳಿಗೆ ಸರ್ ನೀವು ಯಾವ ರೀತಿ ಆರೈಕೆ ಮಾಡ್ತೀರಾ ಸರ್ ನೀವು?
ಹಾಂ, ಆರೈಕೆ ಅಂದರೆ ಸರ್ ಏ ಕಾಮನಾಗಿ ಈಗ ಯಾವ ರೀತಿ ನೋಡ್ತದೆ ಅದೇ ರೀತಿ ನೋಡ್ತೇವೆ ಸರ್. ಅದಕ್ಕೇನು ಬೇರೆ ಥರ ಆರೈಕೆ ಮಾಡೋಕೇನಿಲ್ಲ ಸರ್. ಆದರೆ ಸ್ವಲ್ಪ ಏಳು ತಿಂಗಳು ಪ್ರೆಗ್ನೆಂಟ್ ಆದ್ಬೇಕು, ಸ್ವಲ್ಪ ಕೇರ್ ಮಾಡ್ಬೇಕಾಗುತ್ತೆ ಸರ್. ಅಲ್ಲಿ ನಾವು ಯಾ ಮೂರು ಮಂತ್ ನಾವು ಎಷ್ಟು ಹೆಲ್ದಿ ನೋಡ್ಕೋತೀವಿ ಅಷ್ಟು ನಮ್ಗೆ ಇಳುವರಿ ಡೆಲಿವರಿ ಆದ್ಬೇಕು, ಇಳುವರಿ ಹಾಲು ಹೆಚ್ಚಾಗುತ್ತೆ ಸರ್.
ಹ್ಞೂ ಯಾವ ರೀತಿ?
ಸ್ವಲ್ಪ ಪೈಲ ಎಲೆಕ್ಟ್ರಿಷನ್ದು ಡೆಲಿವರಿ ಇರ್ತಾವಲ್ಲ ಸರ್, ಮೊನ್ನೆ ಫಸ್ಟ್ ಡೆಲಿವರಿ ಆಗುವಂಥ ಸರ್, ಅವಕ್ಕೆ ನಾವು ಒಂಬತ್ತು ಎಂಟು ತಿಂಗಳಾಗ ಎಂಟು ತಿಂಗಳು ಒಂಬತ್ತು ತಿಂಗಳು ಆಗಂತ ಸರ್ ಅವಕ್ಕೆ ತುಪ್ಪ ಕೊಡ್ತೇವೆ ಸರ್.
ಓಕೆ. ಹ್ಞೂ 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 ಎಂಟನೇ ತಿಂಗಳಲ್ಲಿ,
ನಾವು ತುಪ್ಪ ಸ್ಟಾರ್ಟ್ ಎಂಟನೇ ಒಂಬತ್ತನೇ ತಿಂಗಳು ಸ್ಟಾರ್ಟ್ ಮಾಡ್ತೇವೆ ಸರ್.
ಒಂಬತ್ತನೇ ತಿಂಗಳಲ್ಲಿ
ಹಾಂ, ಎಂಟನೇ ತಿಂಗಳಂದ್ರೆ ಸ್ವಲ್ಪ ಇದು ಮಾಡ್ತೇವೆ ಸರ್.
ಸ್ವಲ್ಪ ಹಾಕ ಬರ್ತೀರಾ?
ಹಾಂ, ಒಂಬತ್ತನೇ ತಿಂಗಳಲ್ಲಿ ಒಂದು ವಾರದಲ್ಲಿ ಒಂದು ಎರಡು ನೂರು ಗ್ರಾಮ್ ಮುನ್ನೂರು ಗ್ರಾಮ್ ಹೀಗೆ ಒಂದು ತುಪ್ಪ ಕುಟ್ಕೊಂಡು ಹೋಗ್ತೇವೆ. ಅಂದರೆ ಸ್ವಲ್ಪ ಬಾಡಿ ಲೋ ಇದಾಗ್ತದೆ ಸರ್. ಅದು ಬಾಡಿ ಇದಾಗ್ತದೆ ಮತ್ತು ಕೆಸ ಅಡರ್ ಏನು ಕ್ವಾಲಿಟಿ ಏನೇ ಸರ್ ಚಲೋ ಬರುತ್ತೆ ಸರ್.
ಓಕೆ. ಹ್ಞೂ ವಿಶೇಷವಾಗಿ ಏನು ತಿಂಡಿ ಕೊಡ್ತೀರಾ?
ಸ್ವಲ್ಪ ಇಳುವರಿನೇ ಹೆಚ್ಚು ಬರುತ್ತೆ ಸರ್.
ಓಕೆ ಮಾಡಿ ಒಳ್ಳೆ ಫುಡ್ಗಳೆಲ್ಲ ಕೊಡಬೇಕಾಗುತ್ತೆ ನೀವು.
ನಾವು ಒಣ ಮೇವು ಕೊಡ್ತೇವೆ ಸರ್. ಆ ರೀ. ಹ್ಞೂ, ಸ್ಟಾರ್ಟಿಂಗಲ್ಲಿ ಸರ್ ಡೆಲಿವರಿ ಆದಾಗೆ ನಾವು ಸ್ವಲ್ಪ ಒಣ ಮೇವು ಜಾಸ್ತಿ ಕೊಡ್ತೀವಿ ಸರ್.
ಏನು ಮುಖ್ಯವಾಗಿ ಕೊಡಬೇಕು ಡೆಲಿವರಿ ಆದ?
ಡೆಲಿವರಿ ಆದ ನಂತರ ಸರ್ ಒಂದು ಐದು ದಿನ ಒಣ ಮೇವಿನಲ್ಲಿ ಇಟ್ಟಿರ್ತೇವೆ, ಗೋಧಿ ಹೊ ಹೊಲದಲ್ಲಿ ಇಟ್ಟಿರ್ತೇವೆ ಸರ್.
ಹ್ಞೂ ಹ್ಞೂ
ನಂತರ ಜ ಜರ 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 ಹಸಿ ಮೇವು ಅದು ಮಿಕ್ಸ್ ಮಾಡ್ಕೊಂಡು ಸರ್ ಒಂದು ಹದಿನೈದು ದಿನ ಆದ ಬಳಿಕ ನಾವು ಒಂದು ಫೀಡ್ ಜಾಸ್ತಿ ಮಾಡ್ತೀವಿ ಸರ್. ಹದಿನೈದು ಇಪ್ಪತ್ತು ದಿನ ಆದ್ಬೇಕು ಸರ್.
ಓಕೆ.
ಆ ಅಟ್ಟು ತನಕ ನಾವು ಸ್ವಲ್ಪ ಸ್ವ ಜರ ಜರ ಅಷ್ಟೇ ಯೂಸ್ ಡೆವಲಪ್ ಇದು ಕಮ್ಮಿ ಹೆಚ್ಚು ಮಾಡ್ಕೊಂಡು ಹೋಗ್ತೀವಿ ಸರ್.
ಎಷ್ಟನೇ ತಿಂಗಳಿಗೆ ಸರ್ ಕರು ಹಾಕುವಂಥದ್ದು ಮುರ್ರೆ ಎಮ್ಮೆಲಿ?
ಹತ್ತು ಹತ್ತನೇ ತಿಂಗಳು ಸರ್, ಹತ್ತನೇ ತಿಂಗಳು ಹತ್ತು ದಿವ್ಸ ಸರ್. ಒಂದೊಂದು ಹತ್ತು ದಿವ್ಸ ತೊಗೋತಾರೆ ಸರ್, ಒಂದೊಂದು ಹೆಚ್ಚು ತೊಗೋತಾರೆ, ಒಂದು ಕಮ್ಮಿ ಸ್ವಲ್ಪ ಕಮ್ಮಿನೂ ತೊಗೋತಾರೆ ಸರ್.
ಹಾಂ, ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ.
ಹೆಚ್ಚು ಕಡಿಮೆ ಇದ್ದೇ ಇರ್ತದೆ ಸರ್.
ಒಟ್ಟಿನಲ್ಲಿ ಹತ್ತು ತಿಂಗಳು ಬೇಕು.
ಹತ್ತು ತಿಂಗಳು ಬೇಕು ಸರ್.
ಎಮ್ಮೆಲಿ ಮಾತ್ರ ಹತ್ತು ತಿಂಗಳು,
ಹತ್ತು ಹೆಮ್ಮೆಲಿ ಆಕಳಲ್ಲಿ ಒಂಬತ್ತು ತಿಂಗಳು ಸರ್. ಹಾಂ ಹಾಂ
ಮಕ್ಳಲ್ಲಿ ಒಂಬತ್ತು ತಿಂಗಳು. ಮತ್ತು ಈಗ ಕರು ಹಾಕೋಕ್ಕೆ ರೆಡಿ ಇರುತ್ತೆ, ಆಗುತ್ತೆ ಅಂತಂದಾಗ ನಿಮಗೆ ಗೊತ್ತಾಗುತ್ತಲ್ವ ಸರ್?
ಹ್ಞೂ ಸರ್. ಹಾಂ ಸರ್, ಗೊತ್ತಾಗುತ್ತೆ ಸರ್.
ಹೆಂಗೆ ಗೊತ್ತಾಗುತ್ತೆ?
ಈಗ ಡೆಲಿವರಿ ಆದ್ಬೇಕು ಸ್ವಲ್ಪ ಸ್ವಲ್ಪ ಕ ಡೆಲಿವರಿ ಮೂಮೆಂಟ್ ಇತ್ತು ಅಂದ್ರೆ ಸ್ವಲ್ಪ ಕೊಂಡೋದು ಹೇಳೋದು ರೀ, ಸ್ವಲ್ಪ ಪೇನ್ ಇರ್ತೈತೆ ಸರ್.
ಹ್ಞೂ ಹ್ಞೂ
ಇವೆಲ್ಲ ಸ್ವಲ್ಪ ಮೂಮೆಂಟ್ ಆದಾಗ ಗೊತ್ತಾಗುತ್ತೆ ಸರ್.
ಹ್ಞೂ ಹ್ಞೂ
ಆ ಥರ ಇದ್ದಾಗ ಅವು ಡೆಲಿವರಿ ನಾರ್ಮಲಾಗಿ ಡೆಲಿವರಿ ಆಗೋದು ಸರ್. ಸರ್ ಒಂದು ಸ್ವಲ್ಪ ಒಂದೊಂದು ಏನೇನೋ ರಿಸ್ಕ್ ಇರ್ತಾವೆ ಸರ್.
ಹ್ಞೂ ನಾರ್ಮಲ್.
ಒಂದು ಬಾಂಡೆ ಬರುವಂಥ ಅವು ಪೊಸಿಷನ್ ಎಲ್ಲ ಇರ್ತಾವೆ ಸರ್. ಅವಕ್ಕೆ ಸ್ವಲ್ಪ ಕೇರ್ ಕೊಡ್ಬೇಕಾಗಿತ್ತು ಸರ್.
Okay okay.
ಒಂದು ನಾವು ಇದ್ದುದು ಅವು ಅದಾವೆ ಸರ್. ಇದ್ದುದು ನಾವು ಹೆಂಗೆ ಅವು ರಾತ್ರಿ ಹಗಲು ಕಾದದ್ದು ಉಂಟು ಸರ್.
ಹ್ಞೂ
ನಮ್ಮ ನಾನು ಒಂದು ನಾಲ್ಕೈದು ಅವರು, ನಮ್ಮ ಫಾದರ್ ಒಂದು ನಾಲ್ಕೈದು ಅವರು, ಹೀಗೆಲ್ಲ ನಾವು ಅದಕ್ಕೆ ಅದನ್ನ ಡೆಲಿವರಿ ಆಗೋ ತನಕ ಕಾಯೋದುಂಟು ಸರ್.
ಓಕೆ ಓಕೆ
ಯಾಕಂದ್ರೆ ಡೇಂಜರ್ ಝೋನ್ ಸರ್ ಅದೆಲ್ಲ. ಒಮ್ಮೆ ಕರು ಬರೋದು ಬಂದರೆ ಎಲ್ಲ ಬಾಂಡಿನ ಹೊರಗೆ ಬರ್ತಂದ್ರೆ ಭಾಳ ಡೇಂಜರ್ ಸರ್ ಅದು.
ಓಕೆ
ಕರು ಬರ್ದು ಕರು ಹಾಕೋ ಟೈಮ್ ನಾರ್ಮಲಾಗಿ ಬರ್ತದೆ ಸರ್. ನಂತರ ಡೆಲಿವರಿ ಒಂದು ಐದು ದಿವಸ ಇದ್ದ ತನಕ ಅದು ಕಾಯ್ಬೇಕು, ಇದು ಮಾಡ್ಬೇಕು ಸರ್. ಅಂಥ ವಿಶೇಷ ಅಂಥವು ಅಷ್ಟೇ ಸರ್.
ಓಕೆ
ಅವ್ಯಾವ ಇಟ್ಟಿಲ್ಲ ಸರ್ ಎಲ್ಲ ಕೊ ಅಂಥವೇನೇ ಇದ್ದ ಪ್ರಾಬ್ಲಮ್ಸ್ ಇದ್ರೆ ಕೊಡ್ತೀನಿ ಸರ್. ಅದು ರೈತರಿಗೆ ಕೊಡಲ್ಲ ಸರ್ ನಾನು.
ಸರ್, ಕರು ಹಾಕಿದ ತಕ್ಷಣ ಸರ್ ಏನು ಮಾಡ್ತೀರಾ ನೀವು?
ಕರು ಹಾಕಿದ ತಕ್ಷಣ ಸರ್ ನಾವು ಬೆಲ್ಲ ಕೊಡ್ತೀವಿ ಸರ್.
ಯಾವುದಕ್ಕೆ?
ಕರು ಡೆಲಿವರಿ ಆದ ಗಜ್ಜಿಗೆನ ಸರ್ ಬೆಲ್ಲ ಹಾಕ್ತೀವಿ ಸರ್ ನಾವು.
ಎಮ್ಮೆ ಕೊಡ್ತೀರಾ?
ಎಮ್ಮೆಗೆ ಬೆಲ್ಲ ಹಾಕ್ತೀವಿ, ಒಂದು ಅರ್ಧ ಕೆ ಜಿ ಕೆ ಜಿ ಬೆಲ್ಲ ಹಾಕ್ತೀವಿ ಸರ್.
ಹ್ಞೂ ಹ್ಞೂ
ನಂತರ ಎಲ್ಲ ಜೇ ಜೇರೆಲ್ಲ ಕ್ಲಿಯರ್ ಆದ್ಬೇಕು ಸರ್. ಸ್ವಲ್ಪ ಬಿಸಿನೀರು ಕುಡಿಸಿ ನಂತರ ಒಂದು ಪೈಲ ಪೈಲ ಹಾಲು ಏನಿದೆ ಸರ್ ಕರುಗೆ ಒಂದು ಜಾಸ್ತಿ ಜಾಸ್ತಿ ಕುಡಿಸ್ತೇವೆ ಸರ್.
ಹ್ಞೂ ಹ್ಞೂ
ಮತ್ತು ಒಂದು ಜರ ಕ ಹಿಂಡ್ಕೋತೇವೆ ಸರ್.
ಹ್ಞೂ
ನಂತರ ಎರಡನೇ ಹಾಕ ಮಿಲ್ಕಿಂಗು ಕ ಜರ ಕಮ್ಮಿ ಹಿಂಡ್ಕೊಂಡು ಮೂರನೇ ಮಿಲ್ಕಿಂಗ್ದಾಗ ನಾವು ಎಲ್ಲ ಅದನ್ನು ಹಾಲು ಕುಲ ಮಕ್ ತೆಗಿತೇವೆ ಸರ್.
ಓಕೆ.
ಒಮ್ಮೆ ಹಾಲು ಡೌನ್ ಇದು ಮಾಡಬಾರ್ದು ಸರ್.
ಹ್ಞೂ ಹ್ಞೂ
ಡೆಲಿವರಿ ಆದ ಗಜ್ಜಿಗೆ ಏನು ಮಾಡ್ತಾರೆ ಅಂದ್ರೆ ಸರ, ಒಮ್ಮೆ ಎಲ್ಲ ಹಾಲು ಕೆಚ್ಚಲಲ್ಲಿರುವಂಥ ಹಾಲೆಲ್ಲ ಕೆ ಇದು ಮಾ ತೆಗೆದು ಬಿಡ್ತಾರೆ ಸರ್.
ತೆಗಿಬಾರ್ದು.
ತೆಗಿಬಾರ್ದು ಸರ್.
ಹ್ಞೂ
ಅವಕ್ಕೆ ಜ್ವರ ಬರ್ತಾವೆ ಸರ್, ಕ್ಯಾಲ್ಸಿಯಂ ಡೌನ್ ಆಗುತ್ತೆ ಸರ್, ಪ್ರಾಬ್ಲಮ್ಸ್ ಬರ್ತವೆ ಸರ್.
ಓಕೆ ಓಕೆ
ಆ ಪೊಸಿಷನ್ದಲ್ಲಿ ಕರು ಹಾಕಿದ ಗಜ್ಗೆನ ಸರ್ ನಾವೇನು ಮಾಡಬೇಕು, ಎಲ್ಲ ಜೇರೆಲ್ಲ ಕ್ಲಿಯರ್ ಆಗ್ಬೇಕು ಸರ್. ಒಂದು ಕರುಗಟ್ಟು ಕುಡಿಸಿ ಒಂದೊಂದು ಎರಡು ಲೀಟ್ರ್ ಮೂರು ಲೀಟ್ರ್ ಆಟ ಹಿಂಡ್ಕೋಬೇಕು ಸರ್. ಎರಡನೇದು ಮಿಲ್ಕಿಂಗ್ ಏನಿರುತ್ತೆ ಅದನ್ನೂ ಒಂದು ಜರ ಕ ಒಂದು ಕಮ್ಮಿ ಹಿಂಡ್ಕೋದು. ಮೂರನೇ ಮಿಲ್ಕಿಂಗ್ದಾಗ ನಾವೆಲ್ಲ ಕುಲ್ಲ ಮಾಡ್ಬೇಕು ಸರ್ ಅದನ್ನು.
ಓಕೆ.
ಅದು ಪೂರಾ ಕ್ಯಾಲ್ಸಿಯಂ ಹಾಲು ಇರುತ್ತೆ ಸರ್ ಅದು.
ಹೌದು ಹೌದು.
ಅದು ಎಷ್ಟು ಒಮ್ಮೆ ಕುಲ್ಲ ಮಾಡಿದಾಗ ಒಮ್ಮೆ ಡೌನ್ ಆಗಿಬಿಡುತ್ತೆ ಸರ್. ಎಮ್ಮೆ ಮೂ ಇಳುವರಿ ಹಾಲಿಗೆ ಇಳುವರಿ ಬರಲ್ಲ ಸರ್ ಮುಂದೆ ಅದು.
ಸರಿ, ಎಷ್ಟು ವರ್ಷಗಳನ್ನು ಕುಡಿಸ್ತೀರಾ?
ಅವು ಆ ಪ್ರೆಗ್ನೆಂಟ್ ಆಗಿ ಬಂದ್ ಮಾಡೋ ತನಕ ತಾಯಿ ಹಾಲನ್ನು ಕುಡಿಸ್ತೇವೆ ಸರ್ ನಾವು. ಇನ್ನೊಂದು ಪ್ರೆಗ್ನೆಂಟ್ ಆಗಿ ಅದು ಹಾಲು ಬಂದ್ ಮಾಡೋ ಪೊಸಿಷನ್ ತಗೊಂಡು ಹಾಲು ಕುಡಿತಾ ಇರ್ತೀವಿ ಕುಡಿತಾ ಇರ್ತೀವಿ ಸರ್.
ಕುಡಿತಾ ಇರ್ತೀರ. ಕರು ಪಾಲನೆ ಹೇಗೆ ಮಾಡ್ತೀರಾ ಸರ್ ನೀವು?
ಕರು ಪಾಲನೆ ಅಂದರೆ ಸರ್ ಈಗ ನಾವು ಡೆಲಿವರಿ ಆದ ಗಜ್ಗೆನ ಸ್ವಲ್ಪ ಪೈಲ ಅದೇನು ಮಿಲ್ಕಿಂಗ್ ಇರ್ತೈತಲ್ಲ ಅದನ್ನು ಸ್ವಲ್ಪ ಜಾಸ್ತಿ ಕುಡಿಸ್ತೇವೆ ಸರ್.
ಹ್ಞೂ
ಅದು ಏನು ಕೆಲಸ ಅದು ನಾವು ಅದನ್ನ ಎಷ್ಟು ಜಾಸ್ತಿ ಕುಡ್ಸೋ ಅದು ಮುಂದೆ ಫ್ಯೂಚರ್ದಾಗ ಕೆಲಸ ಮಾಡುತ್ತೆ ಸರ್ ಅದು.
ಹ್ಞೂ ಹ್ಞೂ ಓಕೆ.
ಅಷ್ಟು ತಾಕತ್ತಿದೆ ಸರ್ ಗಿಪ್ಪದ ಹಾಲ್ದ ಸರ್. ಒಂದು ಸ್ವಲ್ಪ ಪೈಲ ಹಾಲು ಚಲೋ ಕೆಲಸ ಆಗ್ತದೆ. ನಂತರ ಒಂದು ಒಂದು ತಿಂಗಳ ತನಕ ಒಂದೊಂದು ಲೀಟ್ರು ದೇಡ್ ಲೀಟ್ರ್ ಹಿಂಗೆ ಕುಡ್ಸೋದು. ಒಂದು ತಿಂಗಳು ಆಗನ್ ಸರ ಒಂದು ಏನು ದೇಡ್ ಎರಡು ಲೀಟ್ರ್ ತನಕ ಹೋಗ್ತೇವೆ ಸರ್. ಮೂರನೇ ತಿಂಗಳ ತನಕ ಒಂದು ಸ್ವಲ್ಪ ಜಾಸ್ತಿ ಕುಡ್ಸೋರು.
ಹ್ಞೂ
ನಂತರ ಹೋಗಿ ಏನು ಮಾಡ್ತೇವೆ ಸರ್, ಪೀಡ್ ಚಾಲು ಮೂರು ತಿಂಗಳು ಆದ್ಬೇಕು ನಾವು ಅದಕ್ಕೆ ಪೀಡ್ ಚಾಲೂ ಮಾಡ್ತೇವೆ ಸರ್.
ಚಾಲೂ ಮಾಡ್ತೀವಿ.
ಹಾಂ, ಮಾವು ನಾ ಪೀಡು.
ಈಗ ನಮ್ಮ ಕಡೆ ಸರ್ ಗಿಣ್ಣಲ್ ಅಂತ ಹೇಳ್ತೀವಿ ನಾವು.
ಹ್ಞೂ
ಈ ದೇವ್ರಿಗೆಲ್ಲ ಇಟ್ಟು ಪೂಜೆ ಮಾಡಿ ಅದರಲ್ಲಿ ಸ್ವೀಟ್ ಮಾಡಿ ತಿಂತಾರೆ ನಮ್ಮ ಮನೇಲೆಲ್ಲ.
ಹಾಂ ಸರ್. ಹ್ಞೂ ಹಾಂ, ನಮ್ಮ ಕಡೆ ಮಾಡ್ತಾರೆ ಸರ, ಸ್ವೀಟ್ ಮಾಡ್ತಾರೆ ಸರ್, ದೇವ್ರಿಗೆ ಮಾಡ್ತಾರೆ ಸರ್, ಮಾಡ್ತಾರೆ.
ಸೊ ನಿಮ್ಮ ಕಡೆ ಯಾವ? ಹ್ಞೂ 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 ಹ್ಞೂ
ಇಲ್ಲ ನಾನು ಮಾಡ್ತಾರೆ ಸರ, ನಾವು ಮಾಡ್ತೀವಿ ಸರ್.
ನೀವು ಮಾಡ್ತೀರಾ? ಹ್ಞೂ ಹ್ಞೂ.
ಏನು
ಏನು ನಾವು ದಿನ ಎಲ್ಲಿ ಡೈರಿ ಫಾರ್ಮಲ್ದಲ್ಲಿ ವಾರ ತಿಂಗಳ ಒಂದು ಇದೆ ಸರ್. ನಾವು ಮನೇಲಂತೂ ಯೂಸ್ ಮಾ ಜಾಸ್ತಿ ಯೂಸ್ ಮಾಡಲ್ಲ ಸರ್. ಯಾರಿಗೆ ಬೇಕಾದರೂ ಕೊಡ್ತೀವಿ ಸರ್.
ಕೊಡ್ತೀವಿ?
ಹೇಳ್ತಾರೆ ಸರ್, ನಮ್ಗೆ ಡೆಲಿವರಿ ಆದ ಹಾಲು ಕುಡಿ ಹಾಗೆ ಕೊಡ್ತೀನಿ ಸರ್, ಹಾಗೆಲ್ಲ ಕೊಡ್ತೀವಿ ಸರ್, ಫ್ರೀ ಆಗಿ ಕೊಡ್ತೀವಿ ಸರ್.
ಹ್ಞೂ, ಫ್ರೀಯಾಗಿ ಕೊಡ್ತೀವಿ. ಓಕೆ.
ಅದ್ರದ್ದು ತಿಂದು ಆಸೆ ಇರ್ತೈತಲ್ಲ ಸರ್, ಅದು ಕಾಸಿನ ತೋರ್ಸ್ ಫ್ರೀ ಆಗಿ ಕೊಡ್ತೀವಿ.
ಹ್ಞೂ, ಈಗ ನಿಮಗೆ ಗಂಡು ಕರು ಹಾಕಿದ್ರೆ ಖುಷಿ ಕೊಡುತ್ತಾ, ಹೆಣ್ಣು ಕರು ಹಾಕಿದ್ರೆ ಖುಷಿ?
ಹೆಣ್ಣು ಕರ ಆಗಿದ್ರೆ ಖುಷಿ ಅಲ್ಲ ಸರ್.
ಹ್ಞೂ
ಬ್ರೀಡ್ ನಮ್ಗೆ ಒಂದು ತಳಿ ಒಂದು ಅಮೌಂಟ್ ರೆಡಿ ಆತಲ್ಲ ಸರ್.
ಹ್ಞೂ ಹ್ಞೂ
ಹೆಣ್ಣು ಕರು ಆದಾಗ ಏನೋ ಒಂದು ಒಂದು ಲಕ್ಷ ಎರಡು ಲಕ್ಷ ರೆಡಿ ಆತು ಸರ್.
ಓಕೆ.
ಗಂಡು ಕರು ಆದರೆ ಸ್ವಲ್ಪ ನನಗೆ ಲುಕ್ಸಾನ್ ಸರ್.
ಹ್ಞೂ
ಅದೇ ಲುಕ್ಸಾನ್ ಅಂತೆಲ್ಲ ಸರ್, ಒಂದು ಅದು ತೊಗೊಂಡು ಹೋಗ್ತಾರೆ ಸರ್. ಎಲ್ಲ ಬ ಒಂದು ಮೂರು ನಾಲ್ಕು ಏಟ್ ನಾನು ಖರ್ಚು ಮಾಡ್ತಾರೆ ತೊಗೊಂಡು ಹೋಗ್ತಾರೆ ಸರ್.
ಹ್ಞೂ
ಸರ್ ಹೆಣ್ಣು ಕರು ಒಟ್ಟು ಖುಷಿ, ಗಂಡು ಕರೋಲಿಲ್ಲ ಸರ್.
ಯಾಕೆ ಸರ್?
ಈಗ ಏನೋ ಈಗ ನಾವು ಮನುಷ್ಯ ಮಾನವನ ಜಾಗದ ಹೆಂಗೆ ಸರ್, ಗಂಡ ಆದಾಗ ಖುಷಿ ಪಡ್ತಾರೆ ಸರ್, ಹೆಣ್ಣಾದ್ರೆ ಸ್ವಲ್ಪ ಇದು ಮಾಡ್ತಾರೆ ಸರ್. ಹಂಗೆ ಈ ದನ ಹೋದ್ರೆ ಇಲ್ಲ ಸರ್, ಹೆಣ್ಣಾದ್ರೆ ಖುಷಿ ಪಡ್ತಾರೆ, ಗಂಡಾದ್ರೆ ಇಲ್ಲ ಸರ್.
ಹೌದು.
ಹಿಂಗೆ ಸರ್, ಏನು ಮಾಡೋಕೆ
ಏನು ಸರ್ ಹಿಂಗೆ ಪ್ರಾಣಿಗಳಿಗೂ ಮನುಷ್ಯರಿಗೂ?
ಅಂದರೆ ಆಸೆ ಸರ, ಮನುಷ್ಯನ ಆಸೆ ಸರ್.
ಹ್ಞೂ ಹ್ಞೂ
ಈಗ ಮಾ ಇಲ್ಲಿ ಆಸೆ ಸರ್, ಇಲ್ಲಿ ಆಸೆ ಸರ್, ಮಾನವಂದು ಇಲ್ಲಿ ಆಸೆ ಐತಿ, ಇತ್ರದಾಗೂ ಆಸೆ ಸರ್. ಹೆಣ್ಣಾದ್ರೆ ಲಾಭ ರೊಕ್ಕ ಬರುತ್ತೆ ಅನ್ನೋ ಆಸೆ ಸರ್. ಗಂಡ ಆದರೆ ನನ್ನ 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 ಜವಾಬ್ದಾರಿ ನಾನು ಹೆಗಲು ಹೋಗ್ತಾನಂತ ಹೆಸರು ಆಸೆ ಸರ್. ಎಲ್ಲ ಆಸೆನೇ ಸರ್.
ಹಾಗಾದ್ರೆ ಗಂಡು ಕರುನ ಏನು ಮಾಡ್ತೀರಾ ನೀವು?
ಏ ಮಿಲ್ಕಿಂಗ್ ಆಗ್ಬೇಕು ಕೊಟ್ಬಿಡ್ತೀನಿ ಸರ್, ಯಾರಿಗೆ ಸಾಕಾರ ಕೊಟ್ಬಿಡ್ತೀನಿ.
ಹ್ಞೂ, ಈಗ ಕೆಲವರೆಲ್ಲ ಅದನ್ನು ತಗೊಂಡೋಗಿ.
ನಾನು ಒಂದು ಕೊಡಲ್ಲ ಸರ್ ಅವ್ರಿಗೆ, ಹ್ಞೂ ಕಡೆಗೆ ಒಂದು ಕೊಡಲ್ಲ ಸರ್.
ಹ್ಞೂ ಹ್ಞೂ
ನಾನು ಅದು ಇಲ್ಲೇ ನಾ ಏನೇ ಆದ್ರೂ ನಾವು ಓ ಫ್ರೀಯಾಗಿ ಕೊಟ್ಟದುಂಟು ಸರ್. ನಾನು ಕರ್ನೆ ಕಡೆ ಕೊಟ್ಟು ಕೊಡಲ್ಲ ಸರ್. ಅವ್ರು ಏನು ಮಾಡ್ತಾರೆ ಮೇಲೆ ನನ್ನ ಕೈಲಿಂದ ನಾನು ಒಟ್ಟ ಕೊಡಲ್ಲ ಸರ್.
ಹ್ಞೂ ಹ್ಞೂ
ಒಂದು ಎಮ್ಮೆ ಆದ್ರೂ ಕೊಡಲ್ಲ, ಏನಾದ್ರೂ ಕೊಡಲ್ಲ ಸರ್ ನಾನು.
ಮಡಿಕೊಂಡು ಅದನ್ನು ಬ್ರೀಡಿಂಗ್ ಮಾಡಿ ಒಳ್ಳೆ ಬುಲ್ ಮಾಡಿ ಅದನ್ನು.
ಅದ ಸರ್ ಈಗ ಮಾಡ್ಬೋದು ಸರ್, ಕರ್ನ ಎಷ್ಟು ಅಂತ ಮಾಡೋದು ಸರ್. ನನ್ನ ಒಂದು ಹತ್ತು ಹದಿನೈದು ಕರ ಇರ್ತಾವೆ ಸರ್, ಮಾಡೋಕ್ಕಾಗಲ್ಲ ಸರ್. ಅವನ್ನೆಲ್ಲ ಮತ್ತೆ ವೇಸ್ಟ್ ಆಗುತ್ತೆ ಸರ್.
ಓಕೆ,
ಕ ಅದನ್ನೆಲ್ಲ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ ಸರ್, ಜಾಸ್ತಿ ಆಗುತ್ತೆ ಸರ್.
ಜಾಸ್ತಿ ಆಗುತ್ತಾ?
ಅದನ್ನೆಲ್ಲ ಮತ್ತೆ ವೇಸ್ಟ್ ಮಾಡೋದಲ್ಲ ಸರ್.
ಓಕೆ,
ನಾನು ಒಂದು ನಾನು ಬ್ರೀಡಿಂಗ್ ಪರ್ಪಸ್ ಬೇಕಾದ ಒಂದು ಎರಡು ಅಷ್ಟೇ ಸರ್.
ಹ್ಞೂ
ನಾ ಉಳ್ಕಿದ್ದು ತೊಗೊಂಡು ನಾ ಏನು ಮಾಡೋದು, ಬೇಕಾದವ್ರು ಬೇರೆ ಮತ್ತು ಈ ಊರಿಂದ ಮತ್ತೊಂದು ಊರಿಗೆ ನಾನು ನನ್ನ ತಳಿಗಳು ಆ ಊರಲ್ಲಿ ಆ ಕೊಣ ರೆಡಿ ಆತಂದ್ರೆ ಅಲ್ಲಿ ನಾನು ಬ್ರೀಡಿಂಗ್ ಸ್ಟಾರ್ಟ್ ಆಗಿತ್ತು ಸರ್. ಅಲ್ಲಿಂದ ಮತ್ತು ಅವರು ಈಗ ಹಿಂಗೆ ಪ್ರತಿಯೊಂದು ಹಳ್ಳಿಯಲ್ಲಿ ಒಂದೊಂದು ಬ್ರೀಡ್ ಕೊಟ್ಟಿದ್ರೆ ಒಂದೊಂದು ಹಳ್ಳಿಗೆ ಒಂದು ಬ್ರೀಡ್ ರೆಡಿ ಆಗಿದೆ. ನಾ ಈಗ ಮಾಡಿದ ಸರ ಮುಂದೆ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಮಾಡೋ ನನ್ನ ಬ್ರೀಡಿಂಗ್ ಸಿಕ್ ಗೊತ್ತಾಗ್ಬೋದು ಸರ್. ಈಗ ಸದ್ಯಕ್ಕೆ ಇಮಿಡಿಯೇಟ್ಲಿ ಆಗಿ ಗೊತ್ತಾಗಲ್ಲ ಸರ್. ಇದು ಇದು ಇಮಿಡಿಯೇಟ್ಲಿ ಆಗೋ ಪೊಸಿಷನ್ ಇಲ್ಲ ಸರ್.
ಓಕೆ
ಈಗ ನಾ ಮಾಡಿದೇನಂದ್ರೆ ಸರ್ ಒಂದು ಹತ್ತು ವರ್ಷ ಬಿಟ್ಟು ಇದನ್ನು ಅವಾಗ ಇದು ಬ್ರೀಡ್ ಬರ್ಬೋದು ಸರ್, ತಳಿ ಇಲ್ಲಿ ಈಗ ರೆಡಿ ಆಗ್ಬೋದು ಸರ್.
ಸರ್, ನಿಮ್ಮ ಸ ಫಾರಮ್ನಲ್ಲಿ ಸರ್ ಅತಿ ಹೆಚ್ಚು ಗಂಡು ಕರು ಹಾಕಿರುವಂಥದ್ದು, ಹೆಣ್ಣು ಕರು ಹಾಕಿರುವಂಥದ್ದು?
ಹಾಂ ಸರ್. ಹೆಣ್ಣು ಕರು ಹಾಕಿದೆ ಸರ್, ಗಂಡು ಕರುನೂ ಅಷ್ಟೇ ಹಾಕಿದೆ, ಹೆಣ್ಣು ಕರುನೂ ಅಷ್ಟೇ ಹಾಕಿದೆ ಸರ್, ಅಷ್ಟೇ ಹಾಕಿದೆ ಸರ್.
ಅಷ್ಟೇ ಹಾಕಿದೆ. ಹ್ಞೂ ಹ್ಞೂ ಹೇಳಕ್ಕೆ ಅದೇ ಜಾಸ್ತಿ ಇರುವಂಥದ್ದು ಯಾವುದು ಸರ್?
ಹೇಳ ಅದೇನು ಹೇಳಕ್ಕೆ ಬಂದಿದೆ ಸರ್, ಭಗವಂತನ ಇಷ್ಟ. ಜಾಸ್ತಿ ಹೇಳ ಸರ್, ಎರಡೂ ಅಷ್ಟೇ ಇದೆ ಸರ್, ಎರಡು ಅಷ್ಟೇ ಸರ್.
ಎರಡು ಇದೆ ಸರ್. ಈ ಗಂಡು ಕರು ಹಾಕಿದ್ರೆ ಸರ್ ಎಷ್ಟು ತಿಂಗಳ ಗಂಟು ನಿಮ್ಮ ಫಾರಮ್
ಆ ಮಿಲ್ಕಿಂಗ್ ಬಂದಾಗುತ್ತೆ ಸರ್, ಆ ಎಮ್ಮೆ ಮಿಲ್ಕಿಂಗ್ ಬಂದಾಗುತ್ತಕ್ಕ ಇರ್ತದೆ ಸರ್.
ಮಿಲ್ಕಿಂಗ್? ಹಾಂ,
ಆದಂತರ ತಂದು ಕೊಡ್ತೀನಿ ಸರ್.
ಯಾರಿಗಾರ ಅಂದರೆ ಸ್ನೇಹಿತರುಗಳು ಕೊಡ್ತೀರಾ ನೋಡಿ ಗೊತ್ತಿರೋರಿಗೆ?
ಹಾಂ, ಯಾರು ಇಂಟ್ರೆಸ್ಟ್ ಇದ್ದವ್ರು ಬರ್ತಾರೆ ಸರ್.
ಈಗ ಈಗ ಕೆಲವರು ಏನು ಮಾಡ್ತಾರೆ, ತಗೊಂಡೋಗ್ಬಿಟ್ಟು ಗೊತ್ತಲ್ಲ ಸರ್ ನಿಮಗೇನೆ.
ಹಾಂ, ಗೊತ್ತೈತೆ ಸರ್.
ಹಾಂ
ಅಂತಾರ ನಾ ಹೇಳಕ್ಕೆ ಹೇಳಿ ಕೊಡ್ತೀನಿ ಸರ್.
ಹ್ಞೂ
ನೀವು ಕುಡಿದಿದ್ರೆ ಅಂತ ಕೈ ಕೊಡಬೇಡ್ರಿ, ಸಾಕೋರಿದ್ರೆ ವೈರಿ ಅಂತ ಹೇಳ್ತೀನಿ ಸರ್.
ಓಕೆ ಓಕೆ
ಹಾಂ, ನನ್ನ ಫ್ಯೂಚರ್ ಪ್ಲ್ಯಾ ನನ್ನೊಂದು ಪ್ಲ್ಯಾನ್ ಇದೆ ಸರ್.
ಹ್ಞೂ
ಅದು ಎಷ್ಟು ಸಕ್ಸಸ್ ಆಗುತ್ತೆ ಅಷ್ಟು ಬಿಡ್ತದೆ ಗೊತ್ತ. ನಾನು ಐಡಿಯಾ ಅಲ್ಲಿ ಹರಿಯಾಣದಾಗ ಹರಿಯಾಣದಾಗ ಹೆಂಗಿದೆ ಸರ್, ಪ್ರತಿಯೊಂದು ಊರಿಗೆ ಒಂದು ಪಂಚಾಯತಿ ಬುಲ್ ಅಂತ ಬಿಟ್ಟಿರ್ತಾರೆ ಸರ್.
ಹ್ಞೂ ಹ್ಞೂ
ಒಂದು ಏರಿಯಾದಲ್ಲಿ ಅವು ಒಂದು ಆ ಊರಲ್ಲಿ ಟಾಪ್ ಎಮ್ಮೆ ಯಾವುದಿದೆ ಅದ್ರ ಕರು ಕೋಣ ಹುಟ್ಟಿದ್ರೆ ಅದನ್ನು ರೆಡಿ ಮಾಡಿ ಊರಿಗೆ ಬಿಟ್ಟು ಬಿಡ್ತಾರೆ ಸರ್ ಅದನ್ನು.
ಓಕೆ.
ಆ ಥರದನ್ನ ಬ್ರೀಡಿಂಗ್ ಎಲ್ಲ ಅಲ್ಲಿ ಊರ ಆ ಊರಲ್ಲಿ ಏನಿದೆ ಎಲ್ಲ ಕ ಹಸುಗಳು ಆ ಥರದನ್ನ ಬ್ರೀಡಿಂಗ್ ಆಗಬೇಕು.
ಹ್ಞೂ ಹ್ಞೂ
ಪಂಚಾಯತ್ ಅದು ಎಲ್ಲಿ ಬೇಕಂತ ತಿರ್ಗಾಡ್ತಾ ಇರ್ತದೆ ರೀ. ಈಗ ಎಲ್ಲಿ ಬೇಕಂದ್ರೆ ಪ್ರತಿಯೊಂದು ಮನೆ ಹತ್ರ ಯಾವಾರ ಕ್ರಾಸಿಂಗ್ ಎಲ್ಲ ಕಡೆ ಕ್ರಾಸಿಂಗ್ ಮಾಡ್ಕೊಂಡು ಹೋಗ್ತಾರೆ ಸರ್ ಅದು.
ಎಲ್ಲಿ ಬೇಕಾದ್ರೂ ತಿನ್ಕೊಂಡು ಮೇಯ್ಕೊಂಡು ಓಡಾಡ್ಕೊಂಡಿರುತ್ತೆ. ಹ್ಞೂ
ಆ ಕೆರೆ ಹತ್ರ ಬರ್ತದೆ, ಕೆರೆ ಹತ್ರನೇ ಇರೋದು ಸರ್ ಅದು ಜಾಸ್ತಿ. ಅದೆಲ್ಲ ಬರ್ತದೆ, ಕೆರೆಗೆ ಬರ್ತಾ ಇದ್ದ ಅಲ್ಲೇ ಕ್ರಾಸಿಂಗ್ ಮಾಡಿ ಇದು ಮಾಡ್ತಾರೆ ಸರ್ ಅದು ಅಂತ.
ಹ್ಞೂ ಹ್ಞೂ
ಅದು ಸರ್ಕಾರ ಅಲ್ಲಿ ಪಂಚಾಯತಿದವರು ಮಾಡಿದ್ದು ಅದು.
ಓಕೆ ಓಕೆ
ಸರ್ಕಾರನೂ ಅಷ್ಟು ಹೆಲ್ಪ್ ಮಾ ಇದು ಸಪೋರ್ಟ್ ಮಾಡಿದೆ ಸರ್ ಅದು.
ಹಾಂ ಹಾಂ ಹಾಂ
ಇಲ್ಲಿ ಹಂಗಿಲ್ಲ ಸರ್, ಇಲ್ಲಿ ಬಿಟ್ಟರೆ ಅದನ್ನು ತೊಗೊಂಡು ಎಬ್ಸ್ಕೊಂಡು ಹೋಗಾರ ಭಾಳ ಮಂದಿ, ಹಿಡ್ಕೊಂಡು ಹೋಗೋ ಜನನ ಭಾಳ ಇದೆ ಸರ್.
ಯಾರು ಹಿಡ್ಕೊಂಡೇ ಹೊಂಟೋಗ್ತಾರೆ ಜಾಸ್ತಿ. ಇದ್ರಲ್ಲಿ ನಾನು ಸಕ್ಸಸ್ ಆಗಬೇಕು ಅಂತ ಯಾಕೆ ನಿಮ್ಗೆ ಇಷ್ಟೊಂದು ಛಲ, ಪ್ರೀತಿ?
ಹಾಂ ಸರ್. ಇದ್ರ ಮೇಲಿರೋ ಭಕ್ತಿ, ನಂಬಿಕೆ, ಪ್ರೀತಿ ಸರ್, ಅದನ್ನು ಇಲ್ಲಿ ತಕ ತೊಗೊಂಬಂದೆ ಸರ್.
ಹ್ಞೂ ಹ್ಞೂ
ಇದ್ರ ಮೇಲೆ ಎಷ್ಟು ನಾನು ಭಕ್ತಿ ಇದೇನಂದ್ರೆ ಸರ್, ಮನೆಯಲ್ಲಿ ಒಂದು ದಿವಸ ಏನು ತೊಗೊಂಡು ಹೋಗ್ತೀನೋ ಗೊತ್ತಿಲ್ಲ ಸರ್. ಇವಕ್ಕೆ ಏನಾರು ಬೇಕಾದ್ರೆ ತೊಗೊಂಡ್ ಬರ್ತೀನಿ ಸರ್ ನಾನು.
ಮನೇಲಿ
ಮನೆಯಲ್ಲಿ ನಮ್ಮ ವೈಫ್ ಸಕಟು ಬೈತಾರೆ ಸರ್, ಹುಡುಗರಿಗೆ ಏನು ತರಲ್ಲ, ಎಮ್ಮೆಗಳಿಗೆ ತರ್ತೀವಿ, ಅದಕ್ಕೆ ಕಾಜಿ ಇರುತ್ತೆ, ಮನೆಗೆ ಬರ್ಬೇಕಾದ್ರೆ ಕಾಜಿ ಏನೋ ತರ್ಬೇಕಾದ್ರೆ ಕಾಜಿ ಇರಂಗಿಲ್ಲ ಅಂತ ಬೈದದ್ದು ಉಂಟು ಸರ್ ನನಗೆ.
ಏನು ತತ್ತೀರ ಹಂಗ್ರೆ ಎಮ್ಮೆಗಳಿಗೆ?
ಎಮ್ಮೆ ಬೋಳ ಏನಾರು ಮೆಡಿಸಿನ್ ಏನಾರು ಮುಸ್ರಿ ಪಿಸ್ರಿ ಏನಾರು ಕಮ್ಮಿ ಬಿತ್ತಂದ್ರೆ ಸರ್ ಇಮಿಡಿಯೇಟ್ಲಿ ನಾನು ಅದಕ್ಕೆ ತಂದು ಹಾಕ್ತೀನಿ ಸರ್. ಮನೆಯಲ್ಲಿ ಇಮಿಡಿಯೇಟ್ಲಿ ಹೇಳಿ ತಂದು ಕೊಡಲ್ಲ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ನಂದು ಆ ಥರ ಸ್ವಭಾವ ಸರ್, ಏನು ಮಾಡೋಕ್ಕಾಗಲ್ಲ.
ಇಲ್ಲಿ ಜಾಸ್ತಿ ಪ್ರೀತಿ ನಿಮಗೆ.
ಇಲ್ಲಿ ಜಾಸ್ತಿ ಪ್ರೀತಿ ಸರ್ ಎಮ್ಮೆ ಜೊತೆ.
ಹ್ಞೂ
ಮೊಬ ಅದು ಮುರ್ರಾ ಸ್ವಭಾವ ನೋಡಿ ಸರ್ ನನಗೆ ಆ ಥರ ಇದಾಗಿ ಸರ್.
ಹ್ಞೂ ಹ್ಞೂ ಓಕೆ
ಅವ್ರ ಮನೆಯಲ್ಲೇ ಅವರು ಹೆಲ್ಪ್, ಎಲ್ಲರೂ ಹೆಲ್ಪ್ ಮಾಡ್ತಾರೆ ಸರ್ ನನಗೆ.
ಓಕೆ ನೀವು ಈ ಎಲ್ಲ ಕೆಲಸ ಮಾಡ್ತೀರಾ ಸರ್?
ಹ್ಞೂ ಎಲ್ಲ ಕೆಲಸ ಮಾಡ್ತೀನಿ ನನ್ಗೆ. ನಾನು ಇದನ್ನೆಲ್ಲ ಮಾಡಿ ಕ ಹಿಂದೆ ಎಲ್ಲ ಮಾಡೇ ಈ ಥರ ನನಗೆ ಮಾಡಿದೆ ಸರ್.
ಸಪ್ಪೆ ತೆಗೆಯೋದು
ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿಲ್ಲ ಅಂದ್ರೆ ನಾನು ಏನು ಮಾಡಲಿ ಸರ್. ಇದೆಲ್ಲ ನಾನೇ ಖುದ್ದಾಗಿ ಎಲ್ಲ ಮಾಡಿದ್ದೀನಿ, ಹಾಲು ಹಿಂಡ್ತೀನಿ ಸರ್, ಎಲ್ಲ ಮಾಡಿ ಎಲ್ಲ ಸರ್ ರೆಡಿ ಆದ್ಬೇಕೆ ನಾನು ಇದಕ್ಕೆ ಹಾಕಿದ್ದೀನಿ ಸರ್.
ಶೆಡ್ಡಲ್ಲಿ ನೋಡ್ದಂಗೆ ಸುಮಾರು ಜನ ಲೇಬರ್ಗಳಿದ್ರು, ಎಲ್ಲ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ನೀವು ಲೇಬರ್ ಇಟ್ಟು ಕೆಲಸ ಮಾಡೋದಕ್ಕೆ ಮೊದಲಿಗೆ ನೀವು ಎಲ್ಲ ಕಲ್ತಿದ್ರೆ ತಾನೇ?
ನಾನೇನೆಲ್ಲ ಕಲ್ತೀನಿ ಸರ್. ಅವ್ರು ನಾನು ಹೇಳ್ಬೇಕಲ್ಲ ಸರ, ಅವ್ರಿಗೆ ತಪ್ಪು ಮಾಡ್ದಲ್ಲ ನಾ ಹೇಳ್ಬೇಕಲ್ಲ ಸರ್, ಇದು ತಪ್ಪೈತೆ ಇಲ್ಲ ನಾ ಅವ್ರು ಹೇಳೋದು ನಾ ಕೇಳ್ಬೇಕಾಯ್ತು ಸರ್.
ಹ್ಞೂ ಹೌದು ಹೌದು ಹೌದು
ನನಗೇನೋ ಗೊತ್ತಿಲ್ಲ ಅಂದ್ರೆ ಅವ್ರು ಹೇಳೋದು ನಾ ಕೇಳ್ಬೇಕಾಯ್ತು ಸರ್.
ಹೌದು.
ಅದಕ್ಕೆ ಮೊದಲು ನಾನು ಎಲ್ಲ ಮಾಡಿ ಕಲ್ತ ನಂತರ ನಾ ಅದಕ್ಕೆ ನಾ ಅಲ್ಲಿ ಕೂತು ಹೇಳ್ಬೋದು ಸರ್, ಆ ಇದು ಹಿಂಗೆ ಮಾಡಿರುತ್ತೆ ಹೇಳ್ಬೋದು ಸರ್.
ಹ್ಞೂ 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 ಏನೇನು ಕೆಲಸ ಮಾಡ್ತೀರಿ ಹೇಳಿ ಸರ್?
ನನಗೆ ಗೊತ್ತಿಲ್ಲ ಅಂದ್ರೆ ಅವ್ರಿಗೇನು ಹೇಳಿ ಸರ್. ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಎದ್ದು ಸರ್, ಅದು ಮೇವು ಹಾಕ್ತೀನಿ, ಹಾಲು ಕೆರಿತೀನಿ, ಇದು ಹೆಣ್ಕಸ್ರು ಬಳದು ಕೊಡ್ತೀನಿ, ಮೈ ತೊಳಿತೀನಿ.
ಹ್ಞೂ
ನನ್ನ ಖುಷಿ ಆಯ್ತು. ನನಗೆ ಮೈ ತೊಳೆಯೋಟು ಅವು ಅವು ಸಂಭ್ರಮ ಪಡ್ತಾವಲ್ಲ ಸರ, ನಾನು ಪ್ರೆಷರ್ ಮಾಡ್ತಾವೆ, ಎಮ್ಮೆಗಳು ಸಂಭ್ರಮ ಪಡ್ತಾವಲ್ಲ, ಅದರಟ್ಟು ಖುಷಿ ಎಲ್ಲಿ ಸಿಗಲ್ಲ ಸರ್.
ಓಕೆ.
ಆ ಪಿ ನನ್ಗೆ ನಾ ಕೆಲಸ ಮಾಡಿದಂಥ ಫೀಲಿಂಗ್ ಇದೇ ಬರಲ್ಲ ಸರ್, ದನೂ ಆಗಲ್ಲ ಸರ್.
ಹ್ಞೂ ಹ್ಞೂ
ಅದ್ರ ಬಳಿ ಅಷ್ಟು ಸಮ ಇದು ಇತ್ತಂದ್ರೆ ಸರ್, ಮಮಕಾರ ಇತ್ತಂದ್ರೆ ಸರ, ನಾ ಯಾವುದೇ ರೀತಿಯಲ್ಲಿ ಕೆಲಸ ಮಾಡೋದಿಲ್ಲ ಸರ, ಅದ್ರ ಮೇಲೆ ಅವು ಅಷ್ಟು ಅವು ಯಾವ ನಾವು ಎಷ್ಟು ಕೆಲಸ ಮಾಡ್ತಾವೆ, ಅವು ಎಷ್ಟು ರಿಯಾಕ್ಸ್ ಮಾಡ್ತಾವೆ ಸರ, ಅದರಲ್ಲೂ ಖುಷಿ ಮತ್ತು ಎಲ್ಲಿ ಸಿಗಲ್ಲ ಸರ್.
ಓಕೆ
ಆ ಥರ ಖುಷಿ ಪಡ್ತಾವೆ ಸರ್ ಅವು ನೀರಂದ್ರೆ ಸರ್.
ಓಕೆ.
ಮತ್ತು ನಾವು ಬೆಳಗ್ಗೆ ಎದ್ದು ಒಂದು ಇದು ಸಾಂಗು ಹಚ್ತೇವೆ ಸರ್. ಹೋಮ್ ಥಿಯೇಟ್ರ್ ಇದೆ, ಅವಕ್ಕೆಲ್ಲ ಸಾಂಗ್ ಕೇಳಿಸ್ತೇವೆ ಸರ್. ಹಾಂ, ಸಾಂಗು ಹಾಕ್ತೀವಿ ಸರ್.
ಸಾಂಗು ಹಾಕ್ತೀರಾ? ಓ, ಹಾಡು ಕೇಳಿಸ್ತೀರಾ?
ಹಾಡು ಕೇಳಿಸ್ತೇವೆ ಸರ್ ದಿನ.
ಏನು ಕೇಳ್ತಾವ ಸರ್?
ಹಾಂ, ಎಲ್ಲ ಹಾಂ ಕೇಳ್ತಾವೆ ಸರ್.
ಹ್ಞೂ,
ಅದು ಮಿಲ್ಕಿಂಗ್ ಟೈಮ್ ಅವು ಹೆಂಗೆ ಸರ್, ಅವು ಕೆಲಸದವ್ರಿಗೂ ಸರ್ ಮೈಂಡ್ ಇದಾಗ್ಬೇಕು ಸರ್, ಲಿಫ್ಟ್ ಆಗ್ಬೇಕು ಸರ್.
ರಿಲೀಫ್ ಆಗುತ್ತೆ.
ಮುಂಜಾನೆದು ಮಾಡ್ತಿರ್ತಾರೆ, ಲಿಫ್ಟ್ ಆಗ್ತಾವೆ ಅವ್ರು ಬೇಗ.
ಏನು ಕೆಲಸ ಬೆಳಗ್ಗೆಯಿಂದ ಮಾಡ್ತಾನೆ ಇರ್ತೀವಿ, ಬೇಜಾರಾಗಬಾರ್ದು ಅಂತ.
ಹಾಂ, ಮುಂಜಾನೆ ಹೋಮ್ ಥಿಯೇಟ್ರ್ ಎಲ್ಲ ಸಿಸ್ಟಮ್ ಇದೆ ಸರ್, ಎಲ್ಲನೂ ಸಾಂಗ್ ಮಾಡ್ತೀವಿ ಸರ್.
ಹ್ಞೂ,
ಅವ
ಏನು kannada ಸಾಂಗ್ ಹಾಕ್ತೀರಾ?
ಎಲ್ಲ ಸಾಂಗ್ ಅವು ಬೇಕಾದವ್ರು ಅವ್ರಿಗೆ ಯಾವ ಮುಂಜಾನೆದು ದೇವ್ರ ಸಾಂಗ್ ಕೇಳ್ಸಕಸ್ತೀನಿ.
ಓಕೆ. ಹಾಂ ಹಾಂ ಹಾಂ.
ಅವಕ್ಕೆ ಏನು ಇಂಟ್ರೆಸ್ಟ್, ಸ್ವಲ್ಪ ಮೈಂಡ್ ಸೆಟ್ಟು ಸ್ವಲ್ಪ ಇದಾಗುತ್ತೆ ಸರ್.
ಒಟ್ಟಿನಲ್ಲಿ ಹಾಡು ಕೇಳ್ತವೆ ಅವುವೇ, ಎಂಜಾಯ್ ಮಾಡ್ತವೆ.
ಕೇಳ ಕೇಳ್ತದೆ ಸರ್. ಅವಕ್ಕೆ ಇದು ರೆಸ್ಪಾನ್ಸ್ ಮಾಡಲ್ಲ, ಮಾತಾಡೋಕೆ ಬಾಯಿಲ್ಲ ಅಷ್ಟೇ ಸರ್. ಪ್ರತಿಯೊಂದು ಅಬ್ಸರ್ವೇಷನ್ ಇದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ.
ಈಗ ಪ್ರತಿಯೊಂದು ನಿಮ್ಮನ್ನ ಈಗ ನೋಡಿರಿ ಸರ್, ನಿಮ್ಮನ್ನ ಹೊಸಾಗಿ ಬಂದಿರ್ಬೇಕು ಸರ್, ನಿಮ್ದು ಹೆಂಗೆ ರಿಯಾಕ್ಟ್ ಮಾಡ್ತಾವೆ, ಮಾ ನಾವು ಹೋದ್ಬೇಕು ಹೆಂಗೆ ರಿಯಾಕ್ಟ್ ಮಾಡ್ತಾವೆ ಸರ್, ಹತ್ತಿರ ಬರ್ತಾವೆ ಸರ್.
ಹೌದು ಹೌದು
ಹೊಸ ಒಂದು ವ್ಯಕ್ತಿ ಕಡೆ ಹೋಗಲ್ಲ ಸರ್ ಅವು ಗು ಸರ್.
ಹೌದು, ನಮಗೆ ಗುದಿಯಕ್ಕೆ ಬರ್ತದೆ.
ಹಾಗೆ ಸರ್ ಪ್ರತಿಯೊಬ್ಬ ಅದಕ್ಕೂ ಕ್ಲಾರಿಟಿ ಇದೆ ಸರ್. ನಮ್ಮ ಮನುಷ್ಯಂತಕ್ಕೆ ಹೆಚ್ಚು ಜ್ಞಾನ ಅದಕ್ಕಿದೆ ಸರ್. ಖರೆ ಅಂದ್ರೆ ಬಾಯಿ ಬಿಟ್ಟು ಹೇಳೋಕ್ಕಿಲ್ಲ ಸರ್ ಅಷ್ಟೇ. ಅದು ಇದು ಉಳ್ಕಿದೆಲ್ಲ ಜ್ಞಾನ ಇದೆ ಸರ್ ಅದು. ಮತ್ತು ಅದು ಕರು ಬಿಟ್ಟು ಬೇರೆ ಕರುನ ನೋಡಲ್ಲ ಸರ್ ಅದು.
ಹ್ಞೂ ಹ್ಞೂ.
ಈಗ ಹತ್ತು ಎಮ್ಮೆ ಹತ್ತು ಕರು ಬಿಟ್ಟಾಗ ಆ ಕರು ಕಡೆನೇ ಹೋಗಿ ನಿಲ್ತದೆ ಸರ್ ಎಮ್ಮೆ ಅದು.
ಹೌದು
ಆತ್ರ ಮಗಳು ಅವಕ್ಕೆ ಹೆಂಗೆ ಗೊತ್ತಿರ್ತದೆ ಸರ್, ಎಲ್ಲ ಸೇಮೇ ಇರ್ತಾವೆ ಸರ್.
ಹೌದು
ಅವು ಮಾನವ ಆ ಥರದ ಪ್ರಾಣಿಗಳಷ್ಟು ಬುದ್ಧಿ ಹಾಕಿದ್ದಾನೆ ಸರ್.
ಸರ್. ಆ ಕರುನ ಬೇರೆ ಕಡೆ ಕಟ್ಟಾಕಿ ಹೇಳಿದೆ.
ಅದು ನಿಲ್ಲಲ್ಲ ಸರ್ ಅದು. ಹಾಂ, ಬೇರೆ ಕಡೆ ಹಾಕಿದ್ರೆ ಮರಿ ನಿಂತ್ರ ಒದ್ರಾಗ ಚಾಲು ಮಾಡ್ತೇವೆ ಸರ್ ಅದು.
ಹಾಂ ಹಾಂ
ಹಾಂ, ಮಲ್ಕೋಗಲ್ಲ ಸಮಾಧಾನ ಸರ್. ಆ ಕಡೆ ಇದ್ರೆ ಅದು ನೋಡ್ಕೊ ಮಕ್ಕೋತದೆ ಸರ್, ನನ್ನ ತನ್ನ ಕರು ನನ್ನ ಕಡೆ ಇದೆ ಅಂತ ಸರ್.
ಹ್ಞೂ
ಸಂಬಂಧಗಳು ಬೆಲೆ ಕೊಡ್ಬೇಕು ಸರ್. ಯಾವ್ದು ನಾವು ಈಗ ಎಲ್ಲೋ ಒಂಥರ ತಾಯಿನ ಬಿಟ್ಟು ನಾವು ಲೇಟ್ ಬಿಟ್ಟು ಎಲ್ಲ ದೂರ ಇದ್ದಾಗ ಎಷ್ಟು ಕ ನೋವಾಗುತ್ತೆ, ಅದಕ್ಕೂ ಹಂಗೆ ಆಗುತ್ತೆ ಸರ್.
ಹ್ಞೂ. ಓಕೆ.
ಒಬ್ಬೊಬ್ರು ಅರ್ಥ ಮಾಡ್ಕೋತಾರೆ, ಒಬ್ಬರು ಅರ್ಥ ಆಗಲ್ಲ ಸರ್ ಅಷ್ಟೇ.